ತುಳಸಿ ಪೂಜೆ ಹಬ್ಬದ ನಿಮಿತ್ತ ಕಾರವಾರ ನಗರದಲ್ಲಿ ಕಬ್ಬಿನ ವ್ಯಾಪಾರ ಜೋರಾಗಿದೆ. ಮುಖ್ಯ ವೃತ್ತಗಳಲ್ಲಿ ಕಬ್ಬುಗಳನ್ನು ರಾಶಿ ಹಾಕಲಾಗಿದ್ದು, ನಗರದಲ್ಲಿ ನೂರಾರು ವ್ಯಾಪಾರಿಗಳು ಬೀಡು ಬಿಟ್ಟಿದ್ದು, ರಸ್ತೆಗಳ ಬದಿಗಳಲ್ಲಿ ಕಬ್ಬುಗಳನ್ನು ಹರಡಿಕೊಂಡು ವ್ಯಾಪಾರ ಮಾಡುತ್ತಿರುವ ದೃಶ್ಯ ಕಂಡುಬಂತು.
ಇಲ್ಲಿನ ಕೋರ್ಟ್ ರಸ್ತೆ, ಎಂಜಿ ರಸ್ತೆ, ಪಿಕಳೆ ರಸ್ತೆ, ಕಾಜುಬಾಗ ರಸ್ತೆ, ಹಬ್ಬುವಾಡ, ರಾಷ್ಟ್ರೀಯ ಹೆದ್ದಾರಿ 66ರ ಬಳಿಯೂ ಕಬ್ಬಿನ ವಹಿವಾಟು ನಡೆಯಿತು. ಹೆಚ್ಚಾಗಿ ಶಿವಮೊಗ್ಗ, ಸಾಗರ, ಹಾಸನ ಹಾಗೂ ದಾವಣಗೆರೆಯಿಂದ ಲಾರಿಗಳಲ್ಲಿ ಕಬ್ಬು ತಂದು ಮಾರಾಟ ಮಾಡಲಾಯಿತು. ಬೆಳ್ಳಂಬೆಳಿಗ್ಗೆ ಎಲ್ಲೆಡೆ ಲಾರಿಗಳು ಹಾಗೂ ಪಿಕಪ್ ವಾಹನಗಳಿಂದ ಕಬ್ಬನ್ನ ಇಳಿಸಿ ರಸ್ತೆಯಲ್ಲಿ ಮಾರಾಟಕ್ಕೆ ಇಡುತ್ತಿದ್ದ ದೃಶ್ಯಗಳು ಸಾಮಾನ್ಯವಾಗಿದ್ದವು. ನವೆಂಬರ್ 2ರಂದು ತುಳಸಿ ವಿವಾಹ ಇರುವ ಕಾರಣ ಮುಂಜಾನೆಯಿಂದಲೇ ಗ್ರಾಹಕರು ಮಾರುಕಟ್ಟೆಗೆ ಲಗ್ಗೆ ಇಟ್ಟಿದ್ದರು. ಕಬ್ಬಿನ ಬಣ್ಣ, ಅಂಕುಡೊಂಕು, ಗರಿಗಳು ಎಲ್ಲವನ್ನ ಪರೀಕ್ಷಿಸಿ ಖರೀದಿ ಮಾಡುತ್ತಿದ್ದರು. ಬೈಕ್, ಸ್ಕೂಟಿ, ಕಾರು ಹಾಗೂ ಬಾಡಿಗೆ ಆಟೋಗಳಲ್ಲಿ ಕಬ್ಬಿನ ಹೊರೆಗಳನ್ನು ಕಟ್ಟಿಕೊಂಡು ಸಾಗಿಸುತ್ತಿದ್ದರು. ಒಂದು ಕಟ್ಟಿಗೆ 300ರಿಂದ 400 ರೂಪಾಯಿವರೆಗೆ ಮಾರಾಟವಾಯಿತು.
ನಮ್ಮ ಕಾರವಾರದಲ್ಲಿ ಹಳೆಯದಿಂದ ಪದ್ಧತಿ ಅಂದರೆ ತುಳಸಿ ವಿವಾಹ ಅಂದ್ಕೊಂಡು ನಾವು ಅದ್ದೂರಿಯಿಂದ ಮಾಡ್ತೀವಿ. ಯಾಕಂದರೆ ಈ ತುಳಸಿ ವಿವಾಹ ಆದಮೇಲೆ ನಮ್ಮದು ಇಲ್ಲಿ ಸಮೃದ್ಧಿ ಅಂದರೆ ಈಗ ಹೊಸ ಬೆಳೆ ಎಲ್ಲ ಕೊಯ್ಲು ಮನೆಗೆ ಬರ್ತದೆ. ಮತ್ತು ನಮ್ಮದು ಈ ತುಳಸಿ ವಿವಾಹ ಆದ ಮೇಲೆ ನಮ್ಮ ಸಮಾಜದಲ್ಲಿ ಈಗ ನಮ್ಮ ಈ ಮದುವೆ ಕಾರ್ಯಕ್ರಮ ಶುರು ಆಗ್ತದೆ. ಇಷ್ಟು ದಿವಸ ಮದುವೆ ಆಗೋದಿಲ್ಲಾಗಿತ್ತು. ಈ ತುಳಸಿ ವಿವಾಹ ಆದ ಮೇಲೆ ನಮ್ಮ ಮದುವೆ ಪ್ರೋಗ್ರಾಮ್ ಶುರು ಆಗ್ತದೆ. ಈ ಸಲ ತುಳಸಿ ವಿವಾಹಕ್ಕೆ ಪುನಃ ಪುನಃ ಮಳೆ ಬಂದು ಸ್ವಲ್ಪ ಅಡ್ಡಿ ಮಾಡ್ತಾ ಉಂಟು. ಆದರೂ ಕೂಡ ಜನರಲ್ಲಿ ಹರುಷ, ಒಂದು ಇದು ಒಂದು ಉಮೇದಿ ಕಮ್ಮಿ ಆಗಲಿಲ್ಲ. ಇದು ನಮ್ಮದು ಪುರಾತನದಿಂದ ಬಂದದ್ದು, ಉಮೇದಿಯಿಂದ ಮಾಡ್ತಾ ಇದ್ದಾರೆ. ಈ ಕಬ್ಬು ಎಷ್ಟು ತುಟ್ಟಿಯಾಗಲಿ, ಹೂವು ಎಷ್ಟು ತುಟ್ಟಿಯಾಗಲಿ, ಅಂತೂ ನಾವು ಹಬ್ಬ ಅಂತೂ ವಿಜೃಂಭಣೆಯನ್ನು ಆಡಿಸೋದು ನಮ್ಮದು ಪದ್ಧತಿ.
Canara Plus News, Karwar.